ಸದ್ಗುರುಗಳಾದ ಡಾಕ್ಟರ್ ಚರಣ ಚರಣಕಮಲಗಳನ್ನು ಸ್ಮರಣೆ ಮಾಡಿಕೊಂಡು ಪರಮ ಪೂಜ್ಯರಾದ ಗುರುಬಸವಪಟ್ಟದೇವರಿಗೂ ಮತ್ತು ಇವತ್ತಿನ ಸಮಾರಂಭದ ಅಧ್ಯಕ್ಷತೆ ವಹಿಸುವಂಥ ಮತ್ತು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವಂಥ ಈಶ್ವರ್ ಖಂಡ್ರೆಯವರಿಗೂ ಪ್ರಕಾಶ್ ಖಂಡ್ರೆಯವರಿಗೂ ನಮ್ಮ ಬಾಬು ವಾಲಿ ಅವರಿಗೂ ಮತ್ತು ಶಿವಾನಂದ ಅವರು ನಮ್ಮ ಅಶೋಕ್ ಚಂದ್ರೆಯವರು ಪುರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಪೂಜ್ಯ ಸ್ವಾಮೀಜಿಯವರು ಮಾತಾಜಿಯವರು ಇಲ್ಲಿ ಆಗಮಿಸಿರುವಂಥ ಎಲ್ಲ ಶರಣ ಬಳಗಕ್ಕೆ ಶರಣು ಶರಣಾರ್ಥಿಗಳು ಸರ್ವರಿಗೂ ಶರಣು ಶರಣ ಬಂಧುಗಳೇ ನಾನಿಲ್ಲಿ ಮಾತಾಡಲಿಕ್ಕೆ ಏನು ಆಸ್ಪದ ಇಲ್ಲ ನಾನು ನಮ್ಮದೇ ಆದಂಥದ್ದು ಅಮೃತ್ ಮಹೋತ್ಸವ ಬೇಡ ಬೇಡ ಅಂತ ನಾನು ಹೋದ ಆಗಸ್ಟ್ ಇಪ್ಪತ್ತೈದು ಆಗಸ್ಟ್ ಹೇಳ್ಕೊತಾ ಬರ್ತಿದ್ದೆ ನಮ್ಮ ಪಟ್ಟದೇವರಿಗೆ ನಮ್ದೆಲ್ಲ ಒಂದು ಸಂತೋಷ ಏನದ ಅಂದ್ರೆ ನಾವು ಏನಾರ ಅಲ್ಪ ಸ್ವಲ್ಪ ಸೇವೆ ಮಾಡಿದರೆ ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಸಮರ್ಥ ಉತ್ತರಾಧಿಕಾರಿ ಗುರುಬಸವ ಪಟ್ಟದೇವ್ರು ಸಿಕ್ಕಾರಲ್ಲ ಅದೇ ನನಗೆ ಅತ್ಯಂತ ಸಂತೋಷದ ಸಂಗತಿ ಬಾಲ್ಯದಿಂದಲೂ ಹತ್ತು ಹನ್ನೊಂದು ವರ್ಷ ವಯಸ್ಸಿದ್ದಾಗ ಅವ್ರು ನಮ್ಮ ಜೊತೆ ಇಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಬಂದು ಆ ಊರಿಗೆ ಅಲ್ಲಿ ಜಗಳ ದಿನ ಒಂದು ಜಗಳ ತರ್ತಿರಂತ ಮನೆಗೆ ದಿನ ಒಬ್ಬರಿಗೆ ಹೊಡೆಯೋದು ಹಾಂ ದಿನ ಒಬ್ಬೊಬ್ಬರಿಗೆ ಜಗಳ ತಂದು ಅವ್ರ ಮನೆಗೆ ಅಂತ ಅವ್ರ ತಾಯಿ ಬಂದು ಎಪ್ಪರೆ ಇವ ದಿನ ಒಬ್ಬೊಬ್ರು ಜಗಳ ತರ್ಲತ್ತನ ಸಾಕಾಗ್ಯದ ನಿಮ್ಮ ಮನೆ ಮಠದಾಗ ಇಟ್ಕೊಂಡು ನೀವು ಶುದ್ಧ ಮಾಡ್ರಿ ಅಂದರು ಆಯಿತು ಅಂತಂದ್ವಿ ಅವ್ರಿಗೆ ವಿದ್ಯಾಭ್ಯಾಸಗಿಂತಲೂ ಸೇವೆ ಎಲ್ಲಿ ಬಹಳ ತೃಪ್ತಿ ಆನಂದ ಅದಕ್ಕೆ ಆ ಕಡೆ ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾನೆ ಈ ಕಡೆ ಸೇವೆ ಮಾಡ್ತಾ ಮಾಡ್ತಾನೆ ಎಲ್ಲ ನಮ್ಮ ಜೊತೆ ಪೂಜಾ ಸೇವೆ ಮಾಡ್ತಾ ಭಾಳ ಚುರುಕು ಬುದ್ಧಿ ಭಾಳ ಮುಂದಾಲೋಚನೆ ಇವೆಲ್ಲ ಇದ್ದು ನಮ್ಮ ಮನುಷ್ಯನ ಕುಂತ ನನಗೆ ಬಾಲ್ಯದಿಂದಲೂ ಓದೋ ಚಟ ಭಾಳ ಓದ್ತಿದ್ದೆ ಭಾಳ ಬರೆಯದೆ ಬರಿತಿದ್ದಿಲ್ಲ ಏನು ಲೇಖನ ಪುಸ್ತಕ ಬರೀತಿದ್ದಿಲ್ಲ ಬರೀ ಓದ್ತಿದ್ದೆ ಇವರು ಆವಾಗ ಒಂದು ಎಂಟನೇ ಒಂಬತ್ತನೇ ಇದ್ದಿರಬೇಕು ಅವರು ಸೇವಾ ಮಾಡ್ತೀವಿ ಯಾವಾಗಲೂ ನೀವು ಓದ್ಕೋತ ಕೊಡ್ತೀರಿ ಮಂದಿ ಸ್ವಲ್ಪ ಓದಿ ಭಾಳ ಬರೀತವ ನೀವು ಮುಂದೆ ಸಂಜೆ ಚೆನ್ನಾಗಿ ಓದ್ತೀರಿ ಏನು ಬರದೇ ಇಲ್ಲ ನೀವು ಅಂದ್ರೆ ಅದಕ್ಕೆ ನನಗೆ ಅವಾಗ ರೀ ಬರಿಬೇಕಲ್ಲ ಅಂತ ತಿಳ್ಕೊಂಡು ನಾನು ಹೊಸ ಆಲೋಚನೆ ಮಾಡಿ ಇವತ್ತು ನಲ್ವತ್ತು ಪುಸ್ತಕ ಬರ್ಲಿಕ್ಕೂ ಅದಕ್ಕೆ ಗುರುಬಸ ಪಟ್ಟದ್ದೇವ್ರೆ ಅದಕ್ಕೆ ಕಾರಣ ಅಂತ ಹೇಳಿದ್ರೆ ತಪ್ಪಲ್ಲ ಅಂತ ಅನಿಸ್ತದೆ ಅಂದರೆ ನಮ್ಮ ದೇಹ ಎರಡು ಕಾಣತ್ತವ ಆದರೆ ನಮ್ಮ ಮನಸ್ಸು ಭಾವ ಎಲ್ಲ ಒಂದೇ ಅದ ಅಂತ ಹೇಳಿತಿ ಈ ಸಂದರ್ಭದಲ್ಲಿ ನಾನು ಭಾಳ ಸಂತೋಷವನ್ನು ವ್ಯಕ್ತ ಮಾಡ್ತಾ ಇವತ್ತ ಏನೂ ಹೇಳೋಂಥ ವಿಷಯ ಇಲ್ಲ ನಾನು ಗುರುಗಳಿಗೆ ಒಂದು ಮಾತು ಹೇಳಿದ್ದೆ ನಾವು ಏನು ಮಾಡಬೇಕು ನನ್ನ ಕೈಲಾದಷ್ಟು ಅದು ಚನ್ನಬಸವ ಪಟ್ಟದೇವರ ಆಶೀರ್ವಾದ ಶಕ್ತಿ ನಮ್ಮ ಬಂಡವಾಳ ಏನೂ ಇರಲಿಲ್ಲ ನಮ್ಮ ಬಂಡವಾಳನೇ ಏನು ಅಂದರೆ ಬಸವಣ್ಣನ ಕರುಣೆ ಚೆನ್ನಬಸಟ್ಟದೇವರ ಆಶೀರ್ವಾದ ಇವೆರಡನೇ ನಾವು ಇಟ್ಕೊಂಡು ಬಂದಿದ್ವಿ ಅದು ನಮಗೆ ರಕ್ಷಾ ಕವಚ ಆಗ್ಯದ ಈ ಮುಂದೆ ನಮ್ಮ ಗುರಿ ಏನಂದ್ರೆ ಈಗ ಅನುಭವ ಮಂಟಪದಲ್ಲಿ ದೊಡ್ಡ ಒಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕೇಂದ್ರ ಆಗ್ಲತ್ತದ ಅಲ್ಲಿ ಬಂದವರಿಗೆಲ್ಲ ಯಥೇಚ್ಛವಾಗಿ ಚಂದ ಪ್ರಸಾದ ಸಿಗಬೇಕು ಅನ್ನೋದು ಒಂದು ಆಶೆ ಉಳ್ದದ್ರಿ ಅಮೃತ್ ಮಹೋತ್ಸವಕ್ಕಿಂತ ಅದು ನೀವು ಮಾಡಿರಿ ಅಂತ ನಾನು ಒಂದು ವರ್ಷದಿಂದ ಹೇಳ್ತಾನೆ ಇದ್ದೆ ಅವಾಗ ಅವರು ಅದನ್ನು ನಾವೇ ಮನೆ ಮನೆಗೆ ಹೋಗ್ತೀವಿ ಅಂದ್ರೆ ನೀವು ಹಂಗೆ ಹೋಗಬಾರ್ದು ನಾವು ಹಂಗೆ ಹಂಗೆ ಹೋಗಬಾರ್ದು ಅಂತಾರೆ ಆದರೆ ಅವ್ರು ಹೇಳಿದಾಗ ಮಾಡ್ತೀನಿ ಮಾಡ್ತೀನಿ ಅಂತ ಇದ್ದಾರೆ ಅದಕ್ಕೆ ನನಗೆ ಅನ್ನಿಸ್ತದೆ ನಾವು ಒಂದು ಮುನ್ನೂರ ಅರವತ್ತೈದು ಲಿಸ್ಟ್ ಇದ್ದೀವಿ ಆ ಮುನ್ನೂರ ಅರವತ್ತೈದು ಒಂದೊಂದು ಲಕ್ಷ ರೂಪಾಯಿ ಒಬ್ಬರ ಮೇಲೆ ದಾಸೋಹ ಕೊಟ್ಟರೆ ಮುನ್ನೂರ ಅರವತ್ತೈದು ಒಬ್ಬರ ಮೇಲೆ ಒಂದು ದಿನ ಅವ್ರ ನೆನಪಿಗಾಗಿ ದಾಸೋಹ ಮಾಡಬೇಕಂತ ಅಪೇಕ್ಷೆ ಅದ ಒಂದೇ ಸಲ ಕೊಡೋದು ವರ್ಷಕ್ಕೊಮ್ಮೆ ಕೊಡೋದಿಲ್ಲ ಒಂದು ಸಲ ಕೊಟ್ಟು ಸಾಕು ಅವರ ಹೆಸಲ್ ನಿರಂತರವಾಗಿ ನಡೀತದೆ ಅದು ಒಂದು ಇಚ್ಛೆ ಅದ ಅಂತ ನಾನು ಅದೇ ಮಾಡ್ರಿ ಅಮೃತ್ ಮಹೋತ್ಸವ ಬೇಡ ಅಂತ ನಾನು ಹೇಳಿದೆ ಅದ್ರ ಜನ ನನಗೆ ಇದು ಆಯ್ತದ ನಾವು ಮಡೇ ಮಾಡ್ತೀವಿ ನೀವು ಉಪ್ಪಿಗೆ ಕೊಡ್ರಿ ಕೊಡ್ರಿ ಅಂತ ಆರು ತಿಂಗಳು ತನಕ ಕುಂತಿಗೆ ಇಪ್ಪತ್ತೈದು ಅಂದರೆ ಒಂದು ತಿಂಗಳು ಉಳ್ದದ ಈಗ ಸುಗ್ಗಿ ಎಬ್ಸ್ಯಾರವ್ರು ಈಗ ಇದು ಜು ಇದು ಯಾವ ತಿಂಗಳದೇ ಜುಲೈ ಅದು ಈ ಮುಂದಿನ ತಿಂಗಳೇ ಇಪ್ಪತ್ತೈದು ಆಗಸ್ಟ್ ಅದಕ್ಕೆ ಏನೇ ಇರಲಿ ಈಗ ನಾವು ಹೆಂಗಿದ್ದೇವೆ ಅಂದ್ರೆ ಎಲ್ ಕೆ ಜಿ ಯು ಕೆ ಜಿ ಮಕ್ಕಳು ಹೆಂಗಿರ್ತಾರಲ್ಲ ಹಂಗೆ ಆರಾಮಾಗಿದ್ದೀವಿ ಸಂತೋಷವಾಗಿದ್ದೀವಿ ಅದಕ್ಕೆ ಅವ್ರು ಸಂತೋಷವಾಗಿಟ್ಟಾರ ನೀವು ಎಲ್ಲ ಅವ್ರಿಗೆ ಒಳ್ಳೆ ರೀತಿಯಿಂದ ಸಹ ಕಾರ್ಯ ಇದ್ದಾರೆ ಒಳ್ಳೆ ರೀತಿಯಿಂದ ಮಾಡ್ತಾಯಿದ್ದಾರೆ ಏನು ಮಾಡಿದ್ರು ನಮ್ಮ ಉಸಿರು ನಮ್ಮ ಪ್ರಾಣ ನಮ್ಮ ಜೀವ ನಮ್ಮ ಭಾವ ಏನದಂದ್ರೆ ಅದು ಬಸವ ತತ್ವನೇ ಪ್ರಸಾರ ಆಗಬೇಕು ವ್ಯಕ್ತಿ ಮಹತ್ವದ್ದಲ್ಲ ಬಸವ ತತ್ವ ಮಹತ್ವದ್ದು ನಾನು ಪಟ್ಟಾಭಿಷೇಕದಾಗೂ ನಾವು ಒಂದು ಮಾತು ಹೇಳಿದ್ದೆ ನಾನು ಬಸವಲಿಂಗ ಪಟ್ಟದ್ದೇವ್ರು ಇದು ವ್ಯಕ್ತಿ ಪಟ್ಟಾಭಿಷೇಕ ಅಂತ ಯಾರೂ ಭಾವಿಸ್ಕೋಬೇಡ್ರಿ ಇದು ಬಸವ ತತ್ವದ ಪಟ್ಟಾಭಿಷೇಕ ಅಂತ ಭಾವಿಸ್ಕೋರಿ ಅಂತ ನಾನು ಹೇಳಿದ್ದೆ ಅಂಥ ಅದೇ ನಮ್ಮ ಗುರಿ ಅದೇ ನಮ್ಮ ಉಸಿರು ಆ ಕಾರ್ಯ ನೀವೆಲ್ಲ ಏನಾದರೂ ಮಾಡೋದ್ರೆ ಬಸವ ತತ್ವ ದೃಷ್ಟಿಕೋನ ಇಟ್ಟುಕೊಂಡೇ ಆ ಎಲ್ಲ ಮಾಡ್ರಿ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಇವತ್ತು ಈ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಅಕ್ಟೋಬರ್ ಒಂದರವರೆಗೆ ಅಕ್ಟೋಬರ್ ಐದರವರೆಗೆ ಇಡೀ ನಾಡಿನದ್ದಕ್ಕೂ ಬಸವ ಸಂಸ್ಕೃತಿ ಅಭಿಯಾನ ಬರ್ತದೆ ಇದೇ ಬೀದರದಲ್ಲಿ ಮೂರನೇ ತಾರೀಕಿಗೆ ಇರ್ತದೆ ಸೆಪ್ಟೆಂಬರ್ ಮೂರು ಅದರ ಸ್ವಾಗತ ಸಮಿತಿ ಅಧ್ಯಕ್ಷ ನಮ್ಮ ಬಸವರಾಜ್ ಅವರು ಮಾಡಿದ್ದೀವಿ ಅದಕ್ಕೆ ಆ ನೀವೆಲ್ಲರೂ ಆ ಬೀದರ ಮೂರನೇ ತಾರೀಕಿಗೆ ಯಾಕಂದರೆ ಮಠಾಧಿಪತಿ ಒಕ್ಕೂಟದ ಅಧ್ಯಕ್ಷನ ವಲ್ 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 ಹೊರಗೆ ಓಡೋಗಿದ್ವಿ ಆದರೂ ಹೇಳ್ತಂದು ನಮಗೆ ಮ ಅಧ್ಯಕ್ಷ ಮಾಡ್ಯಾರ ಅದನ್ನು ಮತ್ತು ನಮ್ಮ ಜಿಲ್ಲೆಯಲ್ಲೇ ಕಳಪೆ ಆಗಬಾರ್ದು ಚಂದ ಆಗಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶದ ಅದಕ್ಕೆ ನೀವೆಲ್ಲರೂ ಸೆಪ್ಟೆಂಬರ್ ಮೂರನೇ ತಾರೀಕಿಗೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರ್ಕ ಬರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛ ಇದ್ದೀನಿ ಇನ್ನೊಂದು ಕೊನೆ ಮಾತು ಏನಂತಂದರೆ ಸೆಪ್ಟೆಂಬರ್ ಸಾರಿ ಅಕ್ಟೋಬರ್ ಐದು ಸಮಾರೋಪ ಸಮಾರಂಭ ಅದು ಬೆಂಗಳೂರಿನಲ್ಲಿದೆ ಪ್ಯಾಲೇಸ್ ಅರಮನೆ ಈಗ ಯಾರೋ ಅಭಿಪ್ರಾಯ ಹೇಳಕ್ಕೆ ನಮ್ಮ ಬುಳ್ಳ ಹೇಳಿದ್ರು ಪ್ಯಾಲೇಸ್ ಮೈದಾನ ಅಂತ ಅದು ಬೆಂಗಳೂರಿನಲ್ಲಿ ಚಲೋ ಕಾರ್ಯಕ್ರಮ ಚೆಂದ ಇಂಪ್ರೆಷನ್ ಕಾರ್ಯಕ್ರಮ ಎಲ್ಲರ ಆಯ್ತದ ಅಂದ್ರೆ ಅದು ಅರಮನೆ ಮೈದಾನ ಅಂತ ಫೇಮಸ್ ಅದಂತ ಅಲ್ಲೇ ಮಾಡಬೇಕು ಅಂತ ಎಲ್ಲ ಮಠಾಧೀಶರು ಒಕ್ಕೋರಲ್ಲಿಂದ ನಿರ್ಧಾರ ಮಾಡಿದ್ದಾರೆ ಅದಕ್ಕೆ ಎಲ್ಲ ಕಡೆಯಿಂದ ಸಹಸ್ರ ಸಹಸ್ರ ಜನಸಂಖ್ಯೆ ಅಕ್ಟೋಬರ್ ಐದಕ್ಕೆ ತವೆಲ್ಲ ಬೆಂಗಳೂರು ಬರಬೇಕು ನಮ್ಮ ನಡೆ ಎಲ್ಲಿ ಕಡೆ ಬೆಂಗಳೂರು ಕಡೆ ಅನ್ನುವಂಥ ಒಂದು ಮಾತನ್ನು ಎಲ್ಲರೂ ನೆನಪಿಟ್ಕೊಂಡು ನಮ್ಮ ನಮ್ಮ ಸಂಸ್ಥೆ ಬಸ್ಗಳು ಶಿಕ್ಷಣ ಸಂಸ್ಥೆ ಇದ್ದವರು ಬಸ್ಗಳು ಕೊಡಬೇಕು ಟ್ರೈನು ಬಸ್ಸು ಕಾರು ನಿಮ್ಮ ನಿಮ್ಮ ವಾಹನ ಎಲ್ಲ ತಗೊಂಡು ಆ ಬೆಂಗಳೂರಿನ ಅರಮನೆಯ ಮೈದಾನದಲ್ಲಿ ಅಕ್ಟೋಬರ್ ಒಂದು ಸಮಾರಂಭ ಹೆಂಗಾಗಬೇಕು ಅಂದ್ರೆ ಮತ್ತೊಮ್ಮೆ ಕಲ್ಯಾಣದ ಯುಗ ಮತ್ತು ಮರಳಿ ಬಂದದ ಅನ್ನುವಂಥ ರೀತಿಯಲ್ಲಿ ಆಗಬೇಕು ಅನ್ನುವಂಥ ಒಂದು ಸಂಕಲ್ಪ ಇದೆ ಈಗಾಗಲೇ ಮುಖ್ಯಮಂತ್ರಿಗಳು ಆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಪಿಸ್ಲಿಕ್ಕೆ ಎಲ್ಲರೂ ನಿರ್ಧರಿಸಿದ್ದಾರೆ ಈಶ್ವರ್ ಅವರು ಎಲ್ಲರೂ ಕರ್ಕೊಂಡು ಬರ್ತಿ ಎಂ ಬಿ ಪಾಟೀಲ್ರು ಎಲ್ಲರೂ ಬಂದು ಎಲ್ಲ ಸಮಾಲೋಚನೆ ಎಲ್ಲ ಆಗಿದೆ ನಡೆದಿದೆ ಅದಕ್ಕೆ ಆ ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂಥ ಕಾರ್ಯಕ್ರಮಕ್ಕೆ ನೀವು ನಿಮ್ಮವರನ್ನು ಎಲ್ಲರೂ ಬೆಂಗಳೂರದಾಗ ಲಕ್ಷ ಲಕ್ಷ ಸಂಖ್ಯೆ ಇಲ್ಲಿ ಸೇರಬೇಕು ಅನ್ನುವಂಥ ಇಚ್ಛೆ ಅದ ಅದಕ್ಕೆ ಅಲ್ಲಿ ಲಕ್ಷ ಲಕ್ಷ ಸಂಖ್ಯೆ ನೀವು ಸೇರಿದ್ರಿ ಅಂದರೆ ನಮ್ಮ ಅಮೃತ್ ಮಹೋತ್ಸವ ಮಾಡೋದಕ್ಕಿಂತಲೂ ಹೆಚ್ಚಿನ ಇದು ಏನಂತೇಳಿದಕ್ಕೆ ಹೆಚ್ಚಿನ ನನಗೆ ಸಂತೋಷ ಆಗ್ತದೆ ಅಂತ ಈ ಮಾತನ್ನು ನಾನು ಹೇಳಿ ಭಾಳ ಸನ್ ಸಮಾಧಾನ ಆಗ್ತದೆ ಯಾಕಂದ್ರೆ ಒಂದು ಇತಿಹಾಸ ಬಸವಣ್ಣನವರ ಕಾರ್ಯ ಇದು ಹನ್ನೆ ಇದು ಅದು ಹನ್ನೆರಡನೇ ಶತಮಾನ ತಿರುವ ಮುರುವ ಮಾಡ್ರಿ ಎಷ್ಟಾಯ್ತದ ಇಪ್ಪತ್ತೊಂದು ಆಗ್ತದೆ ಅದಕ್ಕೆ ಹನ್ನೆರಡನೇ ಶತಮಾನ ಮತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಅದು ಪುನರ್ ಸ್ಥಾಪನೆ ಆಗಬೇಕು ಅನ್ನುವಂಥ ಒಂದು ಸದುದ್ದೇಶ ಇದೆ ಆ ದೃಷ್ಟಿಯಿಂದ ತಾವೆಲ್ಲರೂ ಮನಸ್ಸು ಬಿಚ್ಚಿ ತನು ಮನ ಭಾವ ಧನ ಎಲ್ಲನೂ ಸಮರ್ಪಿತವಾಗಿ ಕಲ್ಯಾಣಕ್ಕೆ ಬರ್ರಿ ಅಂತ ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನೀವು ದೂರ ದೂರದಿಂದ ನಾನು ನನಗೇನೂ ಗೊತ್ತಿಲ್ಲ ಇಷ್ಟೆಲ್ಲ ಜನರು ನೀವು ಬಂದಿರಿ ಪಟ್ಟದೇವರು ಸಿ ಅದು ಪತ್ರಿಕೆಯಲ್ಲೂ ಸಮೇತ ಬಂದಿದ್ದು ನನಗೆ ಗೊತ್ತಿಲ್ಲ ಯಾವಾಗ ಬಂದದೋ ಗೊತ್ತಿಲ್ಲ ಆದರೆ ಇಷ್ಟೆಲ್ಲ ಜನಸಂಖ್ಯೆ ಬಂದದ್ದು ಭಾಳ ಸಂತೋಷ ಆಗ್ಯದ ಆನಂದ ಆಗ್ಯದ ತಾವೆಲ್ಲ ಭಕ್ತಿ ಶ್ರದ್ಧೆಯಿಂದ ಬಂದಿರಿ ತಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಅರ್ಪಿಸಿ ಇವತ್ತ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಅದ ಸಾವೆಲ್ಲ ಪ್ರಸಾದ ಮಾಡಿಕೊಂಡು ಹೋಗಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾಗಿ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವಂಥ ಪ್ರಕಾಶ್ ಖಂಡ್ರೆ ಈಶ್ವರ್ ಖಂಡ್ರೆ ಅವರಿಗೆ ಶರಣಾರ್ಥಿಗಳನ್ನು ಹೇಳಿ ಆ ಸಂ ಸಂಸ್ಕೃತಿ ಅಭಿಯಾನಕ್ಕೆ ಬೆಂಗಳೂರಿನಲ್ಲಿ ಸಚಿವರು ಈಶ್ವರ್ ಖಂಡ್ರೆಯವರು ಅದಕ್ಕೆ ಅದಕ್ಕೆ ಬ ಬರೋದಷ್ಟೇ ಅಲ್ಲ ಎಲ್ಲ ರೀತಿಯಿಂದ ಸಹಾಯ ಸಹಕಾರನು ಅದಕ್ಕೆ ಸಿಕ್ ಅಂತ ಭರವಸೆಯನ್ನು ನೀಡಿದ್ದಾರೆ ಅಂಥ ಆ ಕಾರ್ಯಕ್ರಮ ಒಂದು ಯಶಸ್ವಿ ಆಗಬೇಕು ಅನ್ನೋಂಥ ಮಾತನ್ನು ಹೇಳಿ ಮತ್ತು ಆಯಾ ಜಿಲ್ಲೆದವರು ನಿಮ್ಮ ನಿಮ್ಮ ಪರಿಚಯ ಇದ್ದವರಿಗೂ ಆಯಾ ಜಿಲ್ಲೆಯಲ್ಲಿ ದಿನ ಒಂದೊಂದು ಜಿಲ್ಲೆ ಒಂದೊಂದು ದಿವಸ ನಾವು ಹೆಚ್ಚು ಕಡಿಮೆ ಗುರುಬಸವಪಟ್ಟದೇವರು ನಾವು ಇಬ್ರು ಎಲ್ಲ ಜಿಲ್ಲೆಗೆ ಹೋಗಬೇಕು ಅನ್ನುವಂಥ ಒಂದು ಆಲೋಚನೆ ನಡೆದದ ಅದಕ್ಕೆ ತಾವು ಎಲ್ಲರೂ ಅದಕ್ಕೆ ಸಹಕಾರ ನೀಡ್ರಿ ಕೊನೆಗೆ ಅಕ್ಟೋಬರ್ ಐದು ಯಾರು ಮರಿಬೇಡ್ರಿ ಅಂತ ಹೇಳಿ ನಮ್ಮ ಜಿಲ್ಲೆಗೆ ಬರುವಂಥ ಅಭಿಯಾನ ಸೆಪ್ಟೆಂಬರ್ ಮೂರು ಇವೆರಡು ತಾರೀಕು ತಾವು ನೆನಪಿಟ್ಟುಕೊಂಡು ಎಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳಿ ಮತ್ತೊಮ್ಮೆ ಸರ್ವರಿಗೂ ಶರಣಾರ್ಥಿಗಳನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ ಓಂ ಶ್ರೀ ಗುರು ಬಸವಲಿಂಗಾಯನ ಸಾನ್ನಿಧ್ಯ ವಹಿಸಿ ಬರುವ ಪೂಜೆ ನಾಡೋಜಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರು ನಮ್ಮದೆಲ್ಲರನ್ನ ಆಶೀರ್ವದಿಸಿದ್ದಾರೆ ಎಲ್ಲರೂ ಕುಂದ್ಕೊಳ್ಬೇಕು ಒಂದ್ ನಿಮಿಷ ಪೂಜ್ಯ ಅಪ್ಪಗಳವರ ಎಪ್ಪತ್ತೈದನೆಯ ಅಮೃತ ಮಹೋತ್ಸವದ ಒಂದು ಲೋಗೋ ಅನಾವರಣಗೊಳ್ತಾ ಇದೆ ಭಾಲ್ಕಿ ಶ್ರೀಗಳ ಅಮೃತ ಮಹೋತ್ಸವ ಈ ಒಂದು ಲೋಗೋ ಇದೀಗ ವೇದಿಕೆ ಮೇಲೆ ಅನಾವರಣಗೊಳಿಸಲಾಗ್ತಾ ಇದೆ ಆತ್ಮೀಯ ಶರಣ ಬಂಧುಗಳೇ ಕಾರ್ಯಕ್ರಮದ ಕೊನೆಗಟ್ಟ ಒಂದ ನಾಲ್ಕೈದು ನುಡಿಗಳನ್ನ ನೋಡ್ಲಿಕ್ಕೆ ಸಾಹಿತಿಗಳಾದಂತಹ ವೀರಣ್ಣ ಕುಂಬಾರಸರ್ ಅವರು ಆಗಮಿಸಿದ್ದಾರೆ ಮುಂಚಿತವಾಗಿ ಲೋಗೋ ಬಿಡುಗಡೆ ಇದೀಗ ನಿಮ್ಮೆಲ್ಲರ ಎದುರುಗಡೆ ಪರಮ ಪೂಜ್ಯ ಭಾಲ್ಕಿ ಶ್ರೀಗಳ ಅಮೃತ ಮಹೋತ್ಸವದ ಈಗ ಲೋಗೋ ಅನಾವರಣಗೊಳ್ತಾ ಇದೆ ಪೂಜ್ಯರ ಎಲ್ಲ ಕಾರ್ಯಗಳಲ್ಲಿ ಈ ಲೋಗೋ ಬಳಕೆ ಆಗ್ತಾ ಇದೆ ವೇದಿಕೆ ಮೇಲೆ ಪರಮ ಪೂಜ್ಯರ ಸನ್ನಿಧಾನದಲ್ಲಿ ಈಗ ಲೋಗೋ ಅನಾವರಣ ಆಗ್ತಾ ಇದ್ದು ಆತ್ಮೀಯ ಬಂಧುಗಳೇ ಬರಲಿ ನೀವೆಲ್ಲರ ಒಂದ್ಸಾರಿ ಜೋರಾದ ಚಪ್ಪಾಳೆ ಮೂಲಕ ಇದೀಗ ಬಾಲ್ಕಿ ಶ್ರೀಗಳ ಅಮೃತ ಮಹೋತ್ಸವ ಎಪ್ಪತ್ತೈದನೇ ವರ್ಷದ ಪೂಜ್ಯರ ಈ ಒಂದು ಅಮೃತ ಮಹೋತ್ಸವ ಲೋಗೋ ಅನಾವರಣಗೊಂಡಿದೆ ಸೊ ಈಗ ಎಲ್ರಿಗೂ ವಂದನ ಅರ್ಪಣೆ ನುಡಿಗಳನ್ನ ನುಡಿಲಿಕ್ಕಿದ್ದಾರೆ ಸಾಹಿತಿಗಳಾದ ವೀರ ಕುಮಾರ್ ಓಂ ಶ್ರೀ ಗುರು ಶರಣರಲ್ಲಿ ಪರಂಪೂಜ ಡಾಕ್ಟರ್ ದೇವರನ್ನು ಸ್ಮರಿಸಿ ನಾಡೋಜ ಪರಂಪೂಜ ಡಾಕ್ಟರ್ ಬಸವಲಿಂಗಪಟ್ಟದೇವರ ಅಮೃತ ಮಹೋತ್ಸವ ನಿಮಿತ್ತ ಪೂರ್ವಭಾವಿ ಸಭೆ ಇವತ್ತು ಕರೆಯಲಾಗಿತ್ತು ಪರಂ ಪೂಜರ ಒಂದು ಆಶೀರ್ವಾದದಿಂದ ಈ ಒಂದು ಪೂರ್ವಭಾವಿ ಸಭೆ ತಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಗೊಂಡಿದೆ ಈ ಯಶಸ್ವಿಗೆ ಕಾರಣರಾದ ಎಲ್ಲರಿಗೂ ಹಿರೇಮಠ ಸಂಸ್ಥಾನ ವತಿಯಿಂದ ಅಭಿನಂದನೆಗಳು ಸರ್ ಈಗ ಎಲ್ಲ ಶರಣ ತಂದೆ ತಾಯಂದ್ರೆ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ ಯಾರು ಕೂಡ ಹಾಗೆ ಹೋಗಬಾರ್ದು ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಇದೆ ತಾಯಂದ್ರಿಗಾಗಿ ಇಲ್ಲಿ ಒಳಗಡೆ ಪ್ರಸಾದ ಮಂಟಪದಲ್ಲಿದೆ ಜೊತೆಗೆ ಎಲ್ರಿಗೂ ಬಂದಂತ ಎಲ್ಲ ಸದ್ಭಕ್ತರಿಗೂ ಪ್ರಸಾದ ವ್ಯವಸ್ಥೆ ಇದೆ ತಾವುಗಳು ಪ್ರಸಾದ ಸ್ವೀಕರಿಸಿ ಹೋಗಬೇಕಾಗಿ ಸರ್ವರಲ್ಲಿ ವಿನಂತಿಸ್ಕೊಳ್ತಾ ಅದೇ ರೀತಿ